ಹಾಯ್ ಫ್ರೆಂಡ್ಸ್, ಇವತ್ತು ಬೃಂದಾವನದಲ್ಲಿ ಶ್ರೀಕೃಷ್ಣನ ಜನ್ಮಾಷ್ಟಮಿ ದಿನ ಇದೆ, ಜನ್ಮ ದಿನ ಇದೆ ಇವತ್ತು. ಒಳ್ಳೆಯ ಶ್ರೀಕೃಷ್ಣನ ಆಶೀರ್ವಾದ ನೋಡೋಣ. ದೇವಸ್ಥಾನ ಹೆಂಗೈತಿ ಏನು ತಮ್ಮೆಲ್ಲರಿಗೂ ಶೇರ್ ಮಾಡ್ತಾ ಇದ್ದೀನಿ. ಈ ಇಡೀ ಪೂರ್ತಿ ನೋಡಿ. ತುಂಬ ಧನ್ಯವಾದಗಳು. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಪ್ಲೀಸ್. ಎದುರುಗಡೆ ರೋಡ್ ಐತಿ, ಅದಕ್ಕೆ ಸೌಂಡ್ ಬರ್ತಾ ಇದೆ. ನೋಡೋಣ ಏನೇನೈತಿ ಇವತ್ತಿನ ಇಂದಿನ ಶ್ರೀಕೃಷ್ಣನ ಜನ್ಮದಿನ ಇವತ್ತು. ಇವತ್ತಿನ ಒಂದು ಶ್ರೀಕೃಷ್ಣನ ಜನ್ಮದಿನ ಇದೆ. ಒಳ್ಳೆಯ ಒಂದು ಖುಷಿ, ಮುತ್ತು ಮುತ್ತಾದ ಮುದ್ದಾದ ಶ್ರೀಕೃಷ್ಣನ ಒಂದು ಈ ದೇವಸ್ಥಾನ ಬಹಳ ಖುಷಿಲೇ ಇವತ್ತು ದರ್ಶನ ಮಾಡೋಣ ಬನ್ನಿ. ಇದು ಇರುವಂಥ ರಿಷಿಕೇಶ್, ಮತ್ತು ಇದು ರಿಷಿಕೇಶದಲ್ಲಿ ಇರುವಂಥ ಕೃಷ್ಣ ಬೃಂದಾವನ ಊರು ಬೃಂದಾವನದಲ್ಲಿದೆ. ಈ ಕೃಷ್ಣನ ಟೆಂಪಲು ಬೃಂದಾವನದಲ್ಲಿದೆ. ಒಳ್ಳೆಯ ದೇವಸ್ಥಾನ ನೋಡಿ. ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ಪೂರ್ತಿ ನೋಡಿ. ಎಲ್ಲ ನನ್ನ ಸ್ನೇಹಿತರು, ಎಲ್ಲರೂ ನನ್ನ ಸ್ನೇಹಿತರಿಗೆ ಈ ವಿಷಯ ತಿಳಿಸುತ್ತಾ ಇದ್ದೀನಿ.
ಅಲ್ಲಿ ಹಿಂದೆ ಹೋಗ್ಕಣ, ಹಿಂದೆ ಹಿಂದೆ ಅಲ್ಲಿ ಎಲ್ಲೇ ಹೋಗ್ತಾರ. ಅಲ್ಲಿ ಕೃಷ್ಣನೆಲ್ಲ ತೆಳಗೆ ನೋಡೋದದ ಅಲ್ಲಿ.
ಇಲ್ಲ ಇಲ್ಲ,
ರಾಮ ರಾಮ ಹರಿ ರಾಮ ಹರಿ ಕೃಷ್ಣ ಕೃಷ್ಣ ರಾಮ ಕೃಷ್ಣ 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 ರಾಮ ರಾಮ ಹರಿ ರಾಮ ಹರಿ ರಾಮ ಹರಿ ಕೃಷ್ಣ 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 ರಾಮ ರಾಮ ಹರಿ ರಾಮ ಹರಿ ಕೃಷ್ಣ ಹರಿ ಕೃಷ್ಣ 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 ಕೃಷ್ಣ.
Thank you, bye. ತುಂಬ ಧನ್ಯವಾದಗಳು ಈ ವಿಡಿಯೋ ನೋಡಿದ್ದಕ್ಕೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಈ ದೇವಸ್ಥಾನಕ್ಕೆ ಯಾರ್ಯಾರು ಹೋಗಿದ್ದೀರಿ ಅವರು ಕಮೆಂಟ್ ಮಾಡಿ, ಯಾರು ಹೋಗಿಲ್ಲ ಅನ್ನೋರು ಕಮೆಂಟ್ ಮಾಡಿ. ನೋಡೋಣ ಎಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದೀರಿ ನೋಡಿದ್ದವರು. Thank you, bye.